ಕಲಬುರಗಿಯ ಕನ್ನಡ ಭವನದಲ್ಲಿ ಕಲ್ಯಾಣ ಚೇತನ ಕನ್ನಡ ದಿನಪತ್ರಿಕೆ ಬಿಡುಗಡೆ ಸಮಾರಂಭ ಜರುಗಿತು. ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ನಡೆದ ಕಲ್ಯಾಣ ಚೇತನ ಕನ್ನಡ ದಿನಪತ್ರಿಕೆ ಬಿಡುಗಡೆ ಸಮಾರಂಭ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಕಲ್ಯಾಣ ಚೇತನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕಲಬುರಗಿಯ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಕಲ್ಯಾಣ ಚೇತನ ಕನ್ನಡ ದಿನಪತ್ರಿಕೆ ಬಿಡುಗಡೆ ಮಾಡಿದರು. ನಂತರ ONSPOT NEWS ಸಂಪಾದಕರಾದ ಅಕ್ರಮ್ ಪಾಷಾ ಮೊಮಿನ್ ಸೇರಿದಂತೆ ವಿವಿಧ ಕ್ಷೇತ್ರದ ಸಾಧಕರಿಗೆ ಕಲ್ಯಾಣ ಚೇತನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಸಾಧಕರಿಗೆ ಕಲ್ಯಾಣ ಚೇತನ ಪ್ರಶಸ್ತಿಯನ್ನು ನೀಡಿ ಈ ಒಂದು ವೇದಿಕೆ ಮೇಲೆ ಗೌರವಿಸಲಾಗ್ತಾ ಇದೆ. ಪ್ರಶಸ್ತಿ ಸ್ವೀಕಾರ ಮಾಡಿಕೊಂಡಿರುವಂತಹ ಸಾಧಕರಿಗೆ ಕೊಡಮಾಡಿರುವ ಪ್ರಶಸ್ತಿಯನ್ನು ಯಾವಾಗಲೂ ಕೂಡ ಕೊಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪತ್ರಕರ್ತ ಸುರೇಶ್ ಬಡ್ಗೇರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಹೇಳ್ತಾ ಇದ್ದೇನೆ. ಸಮಾರಂಭದ ವೇದಿಕೆ ಮೇಲೆ ಗಣ್ಯರು ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ತರಾತುರಿ ಗಡಿಬಿಡಿ ಇವೆಲ್ಲ ನಡೆದಿವೆ, ಏನು ಮಾಡೋಕ್ಕಾಗಲ್ಲ. 10:30ಗೆ ಪ್ರಾರಂಭ ಆಗ್ಬೇಕಾಗಿದ್ದು 1 ಗಂಟೆ ಆಗಿದೆ. ನೀವು ಕುಂತಿದ್ದೀರಿ, ನಾವು ಕುಂತಿದ್ದೀರಿ, ನಾವು ಖುಷಿ ಪಟ್ಟಿವಿ ನಿಮ್ಮೆಲ್ಲರ ಹಾಡು ಕೇಳಿ. ಒಂದು ಮಾತನ್ನ ಹೇಳಿ ಪ್ರಾಸ್ತಾವಿಕನೂ ಸಹಿತ ಬಹಳ ಜಲ್ದಿ ಮುಗಿಸ್ತೀನಿ, ನೀವು ಚಪ್ಪಾಳೆ ಹಾಕ್ಬಾರ್ದು. ಸಮಾಜದ ನಾಲ್ಕನೇ ಅಂಗ ಇದು ಪತ್ರಿಕಾ ರಂಗ. ಕೆಲವು ಪತ್ರಿಕೆಗಳು ವರ್ಣನೆ ಮಾಡ್ತಾರೆ, ಇನ್ನೂ ಕೆಲವು ಪತ್ರಿಕೆಗಳು ಬಣ್ಣನೆ ಮಾಡ್ತವೆ. ಬಹುಶಃ ಬಾಬುರಾವ್ ಕೋಬಾಳ್ ಯಾವ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ. ಅವರು ವಾರಪತ್ರಿಕೆ, ಮಾಸಪತ್ರಿಕೆ, ತ್ರೈಮಾಸಿಕ ಪತ್ರಿಕೆ ಇವೆಲ್ಲ ಪ್ರಾರಂಭ ಮಾಡಿ ಸೋತು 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 ನನಗೆ ಸರ್ಕಾರದ ಯಾವ ಸೌಲಭ್ಯ ಸಿಗ್ತಾ ಇಲ್ಲ. ಸನ್ಮಾನ್ಯ ಅಲ್ಲಮ ಪ್ರಭು ಪಾಟೀಲರು ವಿಧಾನಸೌಧದಲ್ಲಿದ್ದಾರೆ, ನಾನು ಡೈಲಿ ಪೇಪರ್ ಮಾಡಿದ್ರೆ 6ನೇ ನಂಬರ್ ಸಿಕ್ಕು ಮೀಡಿಯಾದಲ್ಲಿ ಪೇಪರ್ ಹೋಗ್ಬೋದು, ತಿಂಗಳಿಗೆ ಒಂದು 50-60 ಸಾವಿರ ಅಡ್ವರ್ಟೈಸ್ಮೆಂಟ್ ಸಿಗಬಹುದು ಎನ್ನುವ ದೃಷ್ಟಿ ಇಟ್ಟುಕೊಂಡು ಸಾಮಾಜಿಕ ಕಳಕಳಿಯಿಂದ ಈ ಪತ್ರಿಕಾ ರಂಗದಲ್ಲಿ ಪ್ರವೇಶ ಮಾಡಿರ್ತಕ್ಕಂಥ ಬಾಬುರಾವ್ ಕೋಬಾಳ್ ಇವತ್ತು ಮತ್ತೊಮ್ಮೆ ಸಾಹಸದ ಕೆಲಸವನ್ನ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ಸಾಹಸದ ಕೆಲಸ ಇವತ್ತು ನಡೀತಕ್ಕಂಥ ಪತ್ರಿಕೆಯ ಮೊದಲನೇ ಭಾಗದ ಉದ್ಘಾಟನೆಯ ಸಮಾರಂಭ. ನಾನು ಹೊರಗಡೆ ಕುಂತಾಗ ಬಾಬುರಾವ್ ಕೋಬಾಳ್ ನಾನು ಹೇಳ್ತಾ ಇದ್ರು, ಅಲ್ಲಮ ಪ್ರಭು ಪಾಟೀಲ್ರು ನಮ್ ಜೊತೆ ಇರೋದ್ರಿಂದ ಅವ್ರು ಹೇಳೋ ಅವಶ್ಯಕತೆ ನಮಗಿಲ್ಲ, ಇಬ್ರು ಜವರಿಗಿದ್ದಾರೆ ಅವರು, ಅಲ್ಲಮ ಪ್ರಭು ಪಾಟೀಲ್ರು.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಮಾತನಾಡಿದರು.
ಅಲ್ಲೇ ಹೇಳಿ ಏನಪ್ಪ ಅಂದ್ರೆ ಅವರು ತಮಗೆ ಬರ್ತಕ್ಕಂಥದ್ದು ನಮ್ಮ ಬಾಬುರಾವ್ ಕೋಬಾಳ್ ಅವ್ರ ಕಡೆ ಕಳಿಸಿಕೊಟ್ರು. ಅವರು ಕೂಡ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಧರ್ಮಸಿಂಗ್ ಸಾಹೇಬರು. ನಾವು ಹೋದೆವು ಗುರುಕುಲಕ್ಕೆ. ಕೋಬಾಳ್ ಅವ್ರಿಗೆ ನಾನು ಹೇಳಿದ್ದೆ ಸಾಹೇಬ್ರಿಗೆ ಮೊದಲೇ ಅವ್ರಿಗೆ ಕೊಡಂಬ್ರೆ, ಸಾಹೇಬ್ರು ಯಾಕೆ ಬಲ್ಲ ಅಂತ ಇಲ್ಲರಿ ಅವ್ರ ತಮ್ಮ ಕೊಡು ಅಂತ ಹೇಳ್ತಾನಂತೆ. ಆ ಒಂದು ಸಂದರ್ಭ ನೆನೆಸ್ಕೊಳ್ತಾ ಇದ್ದೇನೆ. ಇವತ್ತು ಅವರ ಜೊತೆಗೆ ನಾನು ಸುಮಾರು 4 ದಶಕಗಳ ಒಂದೇ ಪಕ್ಷದಲ್ಲಿದ್ದು ಇಬ್ಬರು ಜೊತೆಯಾಗಿದ್ದೆವು. ದಯವಿಟ್ಟು ಈ ಪತ್ರಿಕೆ ನನ್ನ ಕಳಕಳಿ ವಿನಂತಿ ಏನಂದರೆ, ಈಗಾಗಲೇ ಬಡಿಗೇರವರು ಹೇಳಿದ ಹಾಗೆ ಯಾರ ಬಗ್ಗೆ ನಿಂದನೆ ಮಾಡದೆ ಮತ್ತು ಯಾರನ್ನು ತೆಗಳದೆ ಎಲ್ಲ ರೀತಿಯಿಂದ ಈ ಭಾಗದ ಅನೇಕ ಸಮಸ್ಯೆಗಳನ್ನು ಪತ್ರಿಕೆಯಲ್ಲಿ ಹಂಚಿಕೊಂಡು ಸರ್ಕಾರದ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೆ, ಸಾರ್ವಜನಿಕರ ಗಮನಕ್ಕೆ ತಂದು ಇದು ಯಶಸ್ವಿಯಾಗಿ ಒಂದು ಒಳ್ಳೆಯ ಪತ್ರಿಕೆಯಾಗಿ ಹೊರಹೊಮ್ಮಲಿ ಅಂತ ಹೇಳಿ ನಾನು ಭಾಳ ಕಳಕಳಿಯಿಂದ ಅವ್ರಿಗೆ ಕೇಳ್ಕೊತೇನೆ. ನಾನು ಯಾವತ್ತೂ ಕೂಡ ಬಡಿಗೇರವ್ರು ಹೇಳಿದ್ರು ಇವ್ರು ಮಾಡ್ತಾರೆ, ಮುಂದೆ ಬರಬೇಕಂತ, ಯಾವತ್ತೂ ಕೂಡ ಅವ್ರ ಜೊತೆಗಿದ್ದೇನೆ. ಮುಂದೆ ಕೂಡ ಈ ಪತ್ರಿಕೆ ಹಿಂದೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಸಮಾಜದಲ್ಲಿರ್ತಕ್ಕಂಥ ಒಳ್ಳೆಯ ಸುದ್ದಿಗಳನ್ನು ನಿರಂತರವಾಗಿ ಸಮಸ್ಯೆಗಳ ಬಗ್ಗೆ, ಒಳ್ಳೆ ಒಳ್ಳೆ ಸುದ್ದಿಗಳ ಬಗ್ಗೆ ಪ್ರಸಾರವಾಗಲಿ ಅಂತಕ್ಕಂಥದ್ದು. ಪತ್ರಿಕಾ ರಂಗ ಅಂದರೆ ನಾಲ್ಕು ಅಂಗಗಳಲ್ಲಿ ಈ ದೇಶದ ನೆಲೆಗಟ್ಟು ನಾಲ್ಕು ಪ್ರಜಾಪ್ರಭುತ್ವದ ಅಂಗಗಳು. ಪತ್ರಿಕಾ ರಂಗ ಕೂಡ ಒಂದು ಅಂಗ. ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾಂಗ ಇವೆಲ್ಲ ಒಂದು ನಾಲ್ಕು ಅಂಗಗಳಲ್ಲಿ ಆಧಾರ ಸ್ತಂಭ.
ಈ ಸಂದರ್ಭದಲ್ಲಿ ಬಾಬುರಾವ್ ಕೋಬಾಳ್, ನೀಲ್ಕಂಠರಾವ್ ಮುಲ್ಗೆ, ಶರಣಪ್ಪ ಮಾನೇಗರ್, ಶಿವಶರಣಪ್ಪ ಕೋಬಾಳ್, ಶಿವಾನಂದ ಹುನಗುಂಟಿ, ಚನ್ನಮಲ್ಲಯ್ಯ ಹಿರೇಮಠ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.